ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ಹೆಚ್ಚಿದ ತೇವಾಂಶ, ಈರುಳ್ಳಿ ಬೆಳೆಗೆ ಕೊಳೆ ರೋಗದ ಕಾಟ, ಬೆಲೆ ಇಲ್ಲದೆ ರೈತನ ಕಣ್ಣಲ್ಲಿ ನೀರು ತರಿಸಿದಂತ ಈರುಳ್ಳಿ ಬೆಲೆ ಕುಸಿತದಿಂದ ಕಂಗಾಲಾದ ಬೆನಕಟ್ಟಿ ಗ್ರಾಮದ ರೈತರು. ಪ್ರತಿ ವರ್ಷ 3000 ಹೆಕ್ಟೇರ್ ಈರುಳ್ಳಿ ಬೆಳೆಯುವ ಗ್ರಾಮ ಸದ್ಯ ಮಾರ್ಕೆಟ್ನಲ್ಲಿ 300ರಿಂದ 800 ರೂಪಾಯಿವರೆಗೆ ಮಾತ್ರ ಬೆಲೆ ಸಿಗುತ್ತೆ. ಒಳ್ಳೆ ಬೆಲೆಗಾಗಿ ಬೆಂಗಳೂರು ಮಾರ್ಕೆಟ್ನತ್ತ ಮುಖ ಮಾಡ್ತಾ ಇರೋದು ರೈತರು. ಬೆಳೆ ಪರಿಹಾರಕ್ಕಾಗಿ ಸರ್ಕಾರದತ್ತ ಮುಖ ಮಾಡಿದ್ದಾರೆ ರೈತರು. ಬಾಗಲಕೋಟೆಯಲ್ಲಿ ಈ ತರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಲೆನೇ ಇಲ್ದೇನೆ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಸೊ ಆ ಕಾರಣಕ್ಕಾಗಿ ಸರ್ಕಾರದ ಮೊರೆ ಹೋಗ್ತಾ ಇದ್ದಾರೆ. ನಮಗೆ ಪರಿಹಾರ ಹಣವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ.
ಕೈಯಾರ ತೆಗಿ ಅತ್ತಾಗ. ಒಂದೊಂದೇ ಬಿಡಿಸ್ತಾರೆ, ಒಂದೊಂದೇ ಬಿಡಿಸ್ತಾರೆ. ಕೈಯಾರ ಬಿಡು.
ಬಾಗಲಕೋಟೆಯ ರೈತರ ಪರಿಸ್ಥಿತಿ ಗಮನಿಸ್ತಾ ಇದ್ದೀರಾ. ಕಷ್ಟಪಟ್ಟು ಬೆಳೆ ಬೆಳೆದಿದ್ದಾರೆ. ಆದರೆ ಅವ್ರು ಅಂದ್ಕೊಂಡಿದ್ದ ಮಟ್ಟಿಗೆ ಅಥವಾ ಖರ್ಚು ಮಾಡಿದ್ದ ತಕ್ಕಂತೆಗೆ ಅದಕ್ಕೆ ಬೆಲೆ ಅನ್ನೋದು ಸಿಗ್ತಾ ಇಲ್ಲ. ಇದರಿಂದ ಕಂಗಾಲಾಗಿ ಹೋಗಿರೋದು. ಈರುಳ್ಳಿ ಬೆಳೆದಿದ್ದಾರೆ, ಕಣ್ಣಲ್ಲಿ ನೀರು ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಲೆ ಕುಸಿತ ಆಗಿರೋದ್ರಿಂದ ರೈತರಿಗೆ ಆತಂಕ. ಹಾಗಾಗಿ ಇದರಿಂದ ನಮಗೆ ಸಾಕಷ್ಟು ನಷ್ಟ ಸಂಭವಿಸುತ್ತೆ, ಪರಿಹಾರ ಅನ್ನೋದು ಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಇದ್ರ ಜೊತೆಗೆ ಕೊಳೆ ರೋಗದ ಕಾಟ ಬೇರೆ ಅಂತೆ. ಹಾಗಾಗಿ ನಿರೀಕ್ಷೆಗೆ ತಕ್ಕಂತೆ ಬೆಳೆ ಅನ್ನೋದು ಕೈ ಸೇರ್ತಾ ಇಲ್ಲ. ಬೆಳೆ ಅನ್ನೋದು ಇಲ್ದೇನೆ ರೈತರು ಕಂಗಾಲಾಗಿದ್ದಾರೆ.